ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತಿನ ವಿಡಿಯೋ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಮೂರುವರೆ ಆಗಿದೆ ಆಲ್ರೆಡಿ. ಬೆಳಗ್ಗೆಯಿಂದ ಸುಮ್ಮನೆ ಸೋಂಬೇರಿ ಥರ ಹಂಗೆ ಮಲಗೇ ಇದೆ. ಅಂದರೆ ನಿದ್ದೆ ಮಾಡಲ್ಲ, ಬಟ್ ಫೋನ್ ನೋಡ್ತಾ ಮಲ್ಕೊಂಡಿರ್ತೀನಿ ಅಷ್ಟೇ. ತಿಂಡಿ ತಿಂದು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸಿ ಮಲಗಿದೆ. ಸ್ನಾನ ಮಾಡೋಣ ಅನ್ನೋಷ್ಟ್ರಲ್ಲಿ ಕರೆಂಟ್ ಹೋಯಿತು. ಕರೆಂಟು ಇದ್ದಿದ್ರೆ ಸ್ನಾನ ಬೆಳಗ್ಗೆನೇ ಆಗಿರೋದು. ಸೊ ಕರೆಂಟ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಒಂದು ಗಂಟೆ ಕರೆಂಟ್ ಬಂತು. ಸೊ ಈಗ ಗೀಝರ್ ಆನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ ಅಂತ. ಸೊ ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದನ್ನ ತಿಳಿಸ್ತೀನಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ನನಗೆ ಸುಸ್ತಾಗ್ತಿದೆ ನಿನ್ನೆಯಿಂದ, ಒಂದು ಸ್ವಲ್ಪ ತಲೆ ಸುತ್ತು ಸುಸ್ತು. ಅದ್ರದ್ದು ಬೇರೆ ಕೈ ನೋವಿರೋದಕ್ಕೆ ಚಪಾತಿ ಕಲಸೋದು ಅರೆಯೋದು ಅಂದರೆ ಆಗಲ್ಲ. ಬಟ್ ನನಗೆ ಏನಾದರೂ ನಾಲ್ಗೆ ಕೆಟ್ಟಾಗ ಚಪಾತಿ ಬಿಟ್ಟರೆ ಬೇರೆ ಏನೂ ಇಷ್ಟ ಆಗಲ್ಲ ಅಷ್ಟು. ಅದಾದರೂ ಒಂದು ಸ್ವಲ್ಪ ತಿನ್ಬೋದು ರೊಟ್ಟಿ ಚಪಾತಿ. ನಿನ್ನೆಲ್ಲ ಮೊನ್ನೆ ರೊಟ್ಟಿ ಮಾಡಿದ್ದೆ ಸ್ಯಾಟರ್ಡೆ. ಸೊ ಹಂಗಾಗಿ ಇವತ್ತು ಒಂದು ಚಪಾತಿ ಮಾಡ್ಕೊಳೋಣ ಅಂತ ಟೊಮೊಟೊ ಗೊಜ್ಜು ಮಾಡಿದ್ದೀನಿ. ನಂಗೆ ಅದು ಇಷ್ಟ, ಚಪಾತಿಗೆ ಟೊಮೊಟೊ ಗೊಜ್ಜು ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಎರಡೇ ಎರಡು ಚಪಾತಿ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಕಲಸಿಟ್ಟಿದ್ದೀನಿ. ಸಂಜೆ ಇದೇ ಆಗುತ್ತೆ ಸಾಕು, ಸಾಂಬಾರೆಲ್ಲ ಏನು ಮಾಡೋದು ಬೇಡ ಅಂತ ಇದ್ದೆ. ಸೊ ಸಂಜೆ ಏನು ಮಾಡೋದು ಬೇಡ, ಇದೇ ಆಗುತ್ತೆ ಚಪಾತಿನೂ ಮತ್ತು ಟೊಮೊಟೊ ಗೊಜ್ಜು ನಮಗೇನೆ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೆ. ಆಮೇಲೆ ನಮ್ಮ ಅಕ್ಕನ ಮಗಳು ಫೋನ್ ಮಾಡಿದ್ಲು. ಅವಳದು ಹಾಸ್ಪಿಟ್ಲದ್ದು ಇವತ್ತು ಡೇಟ್ ಕೊಟ್ಟಿದ್ದಾರಂತೆ, ಅಂದರೆ ಚೆಕಪ್ಗೆ. ಸೊ ಅವಳು ಸ್ವಲ್ಪ ಪಿ ಸಿ ಓಡಿ ಇರೋದ್ರಿಂದ ಚೆಕ್ ಮಾಡಿಸ್ತಾ ಇದ್ದಾಳೆ ಇಲ್ಲಿ ನಾನು ಹೇಳಿರೋ ಡಾಕ್ಟ್ರ್ ಹತ್ರ. ಚೆನ್ನಾಗಿ ನೋಡ್ತಾರೆ ಮಮತಾ ಡಾಕ್ಟ್ರ್ ಅಂತ. ಸೊ ಬರ್ತಾಯಿದ್ದೀವಿ ಹಾಗೆ, ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಬರ್ತೀವಿ ಇವತ್ತು. ಸಂಜೆ ನಿಮ್ಮ ಮನೇಲೇ ಊಟ ಮಾಡ್ಕೊಂಡು ಹೋಗ್ತೀವಿ ಅಂದ್ಲ. ಅದಕ್ಕೆ ಸಾಂಬಾರು ಏನಾದರೂ ಮಾಡಿದ್ರಾಗುತ್ತೆ, ಎಲ್ಲರಿಗೂ ಒಂದೆರಡು ಎರಡು ಚಪಾತಿ ಸ್ವಲ್ಪ ರೈಸು ಮಾಡಿದ್ರಾಗುತ್ತೆ, ಸಾಕಾಗಲ್ವಲ್ಲ ಇಷ್ಟೂ ಅಂತ ಅಂದ್ಕೊತಾ ಇದ್ದೀನಿ. ನಾನೇನು ಹೋಗೋಷ್ಟಿರಲ್ಲ ಹಾಸ್ಪಿಟ್ಲಿಗೆ, ಅವ್ರ ಹಸ್ಬೆಂಡ್ ಬರ್ತಾಯಿದ್ದಾರೆ ಅಂದರೆ. ಅವಳೊಬ್ಬಳೇ ಬಂದರೆ ಹೋಗಬೇಕು. ಹೋದ ಸಲ ಬಂದಾಗ ನಾನು ಅವಳು ತೋರ್ಸಾಗೇ ಹೋಗಿತ್ತು ಹೋಗೋದ್ರೊಳಗೆ, ನಾನು ಪೂಜೆ ಎಲ್ಲ ಮುಗಿಸಿ. ಸೊ ಕೋಪ ಮಾಡ್ಕೊಂಡಿರ್ತಾಳೆ ಬಂದಿಲ್ಲ ಅಂತ. ಅವಳು ಮೊದಲೇ ಮೂಗಿನ ತುದಿಲೇ ಕೋಪಿಷ್ಟೇ ಜಾಸ್ತಿ, ಬಟ್ ತೋರಿಸ್ಕೊಂಡಿಲ್ಲ ಅಷ್ಟೇ ಅವತ್ತವಳು. ನನಗೆ ಗೊತ್ತಾಗುತ್ತೆ, ನಾನು ನೈನ್ತ್ ಇದ್ದಾಗ ಒಂಬತ್ತನೇ ಕ್ಲಾಸ್ ಓದ್ಬೇಕಾದ್ರೆ ಅವಳು ಹುಟ್ಟಿದ್ದು. ಆವಾಗಿಂದ ಎತ್ತಾಡ್ಸಿದ್ದೀನಿ. ಅವಳು ಹಿಂಗೆ ಏನು ಅಂತ ಗೊತ್ತಿಲ್ವಾ ಗೈಸ್ ನನಗೆ.
ಸೊ ಕೋಪ ಮಾಡ್ಕೋತಾಳೆ ಒಂದು ಎರಡು ನಿಮಿಷ, ನಾವೇ ಮಾತಾಡಿಸ್ಕೊಂಡು ಇದು ಮಾಡ್ಕೋಬೇಕಷ್ಟೆ, ಏನು ಮಾಡೋಕ್ಕಾಗಲ್ಲ. ಈಗಿನ ಜನ್ರೇಷನ್ ಮಕ್ಕಳೇ ಹಂಗೆ. ನಾವಾದರೆ ದೊಡ್ಡವ್ರಿಗೆ ಕೋಪ ಮಾಡ್ಕೊಳೋದು ಅವೆಲ್ಲ ಏನು ಮಾಡ್ತಿರ್ಲಿಲ್ಲ, ಇವರು ಇಷ್ಟಿಷ್ಟಕ್ಕೆ ಕೋಪ ಮಾಡ್ಕೊತಾರೆ. ಅವ್ರಿಗೊಂದು ಮಗು ಮಕ್ಕಳು ಅಂತ ಆದಾಗ ಗೊತ್ತಾಗುತ್ತೆ, ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊತ ಹೋಗ್ಬೇಕಷ್ಟೆ. ಸೊ ಹಂಗಾಗಿ ಈಗ ತಿನ್ನೋಣ. ಬೆಳಗ್ಗೆ ರೈಸಿಗೆ ಟೊಮೆಟೊ ಗೊಜ್ಜು ಬೆಳಗ್ಗೆನೇ ಮಾಡಿದ್ದೆ ಗೊಜ್ಜು, ಚಪಾತಿ ಈಗ ಕಲಸಿಟ್ಟಿದ್ದು ನಾನು. ನನಗೊಂದೆರಡು ಮಾಡ್ಕೊಳೋಣ, ಮಗಳಿಗೊಂದು ಹರ್ಕೊಟ್ರೆ ರಾತ್ರಿಗೂ ಅದೇ ಆಗುತ್ತೆ ಸಾಕು ಅಂತ. ಅವಳು ಹಂಗೆ ಫೋನ್ ಮಾಡಿ ಹೇಳಿದ್ಮೇಲೆ ಸ್ವಲ್ಪ ಅಡುಗೆದು ಚೇಂಜ್ ಮಾಡಿದ್ದೀನಿ. ಏನಿಲ್ಲ, ಸೇಮ್ ಇರುತ್ತೆ, ಬಟ್ ಅನ್ನ ಒಂದು ಸಾಂಬಾರು ಒಂದು ಎಕ್ಸ್ಟ್ರಾ ಮಾಡ್ಕೋಬೇಕಷ್ಟೆ. ಈಗ ಹೋಗಿ ತಿಂಡಿ ಮಾಡಿ, ಸಾರಿ ಊಟ ಚಪಾತಿ ಮಾಡ್ತಾ ಇರೋದಕ್ಕೆ ಈಗ ತಿಂಡಿ ಮಾಡಿ ಅಂತ ಇದ್ದೀನಿ. ಸೊ ಈಗ ಚಪಾತಿ ತಿಂದು ಅವಳನ್ನ ಕರ್ಕೊಬರ್ಬೇಕು ಹೋಗಿ. ಅವಳು ತಿಂತೀನಿ ಅಂದರೆ ಬಂದಮೇಲೆ ಹರ್ಕೊಡ್ಬೇಕು. ಅವಳಿಗೆ ಹೆಂಗೆ ಗೊತ್ತಾಗೈಸ್, ಅವ್ರ ಅಪ್ಪಂದು ಕಲ್ತ್ಬಿಟ್ಟಿದ್ದಾಳೆ ಚಾಳಿ. ಅವರು ಯಾವಾಗಲೂ ಬಿಸಿದು ಕೇಳ್ತಾರಾ, ಬಿಸಿನೇ ಇರ್ಬೇಕು ಅವ್ರಿಗೆ, ಯಾರಿರೋದು ತಿನ್ನಲ್ಲ. ಅವ್ರ ಜೊತೆನೇ ಅವಳು ತಿಂದು ತಿಂದು ರೂಢಿ ಮಾಡ್ಕೊಬಿಟ್ಟಿದ್ದಾಳೆ. ಆರಿರೋದು ಮುಟ್ಟೋದೇ ಇಲ್ಲ ಗೈಸ್ ಅವಳು. ನಾವು ಆದರೆ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀವಿ, ಅವಳು ಕಲ್ತ್ಬಿಟ್ಟಿದ್ದಾಳೆ ಅವ್ರ ಅಪ್ಪನ ಹತ್ರ. ಅವ್ರಿಗೆ ಹೇಳಿದ್ರೆ ನನಗೆ ಬೈತಾರೆ ಅವರು, ಬಿಸಿದು ಮಾಡಿಕೊಡು, ಬಿಸಿ ಊಟ ತಿನ್ನಬೇಕು ಅಂತ. ಅಂದರೆ ಮಾಡಿಕೊಡಲ್ಲ ಅಂತಲ್ಲ, ಮಾಡಿಕೊಡ್ತೀನಿ, ಯಾವಾಗಾದ್ರು ಒಂದು ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕು. ಅವಳು ಮಾಡ್ಕೊಳಲ್ಲ, ಸೇಮ್ ಅವ್ರಂಗೆ ಆಡೋದು. ಅವರು ಹಂಗೆ ಒಂದು ಟೈಮ್ ಅಡ್ಜಸ್ಟ್ ಮಾಡ್ಕೊಳಲ್ಲ, ಬೇಕು ಅಂದರೆ ಬೇಕು, ಇಂಥದೇ ಬೇಕು ಅಂತ, ಆ ಥರ ಬಿಸಿನೇ ಆಗಬೇಕು. ಇಲ್ಲಿ ದೋಸೆ ಗೈಸ್, ನಾನು ಇಲ್ಲಿ ದೋಸೆ ಹಾಕ್ತಾ ಇರ್ತೀನಿ ಅಂದ್ಕೊಳ್ಳಿ, ಅವರಲ್ಲಿ ಊಟ ಮಾಡ್ತಾ ಇರ್ತಾರೆ, ಅಂದರೆ ದೋಸೆ ತಿಂತಾ ಇರ್ತಾರೆ ಹಾಲಲ್ಲಿ ಕುತ್ಕೊಂಡು. ಇಲ್ಲಿಂದ ಅಲ್ಲಿಗೆ ಹೋಗಬೇಕು ಅಂದರೆ ಒಂದು ಐವತ್ತು ಮಿಲಿ ಇರುತ್ತೆ ಅಂದ್ಕೊಳ್ಳಿ. ಸೊ ನಾನು ಇಲ್ಲಿಂದ ಅಲ್ಲಿಗೆ ದೋಸೆ ಹಿಂಗೆ ಎತ್ಕೊಂಡು ಇನ್ನೊಂದು ದೋಸೆ ಹಾಕಿ ತೊಗೊಂಡೋಗಿ ಕೊಡೋ ಅಷ್ಟರಲ್ಲಿ ಆರೋಗಿರುತ್ತಂತವ್ರಿಗೆ. ಅವ್ರೇನಂತಾರೆ, ತೆಗೆದ್ಬಿಟ್ಟು ದೋಸೆ ಹಾಕ್ಬೇಡ ತಗೋಬಾ, ಬೇಕಾದ್ರೆ ಇನ್ನೊಂದು ದೋಸೆಗೆ ನಾನು ಕಾಯ್ತೀನಿ ಅಂತಾರೆ. ನಾವು ತಿನ್ಬೇಕಾದ್ರೆ ಹಂಗೆ ಕಾದು ಕಾದು ತಿಂದರೆ ಚೆನ್ನಾಗಿರಲ್ಲ ಅಂತ ಹಾಕಕ್ಕೆ ಹೋಗ್ತೀನಿ, ಅವ್ರು ಹಂಗಂತಾರೆ. ಇಲ್ಲೇ ಒಂದು ಚೇರ್ ಹಾಕೊಂಬಂದು ಕುತ್ಕೊಳ್ರಿ, ಸರಿ ಹೋಗುತ್ತೆ, ಬಿಸಿ ಬಿಸಿ ತಿನ್ನುವಂತ್ರಿ ಅಂದರೆ ಅದನ್ನೂ ಕೇಳಲ್ಲ, ಟಿ ವಿ ನೋಡ್ತಾ ತಿನ್ಬೇಕು ಅವರು. ಚಿಕ್ಕ ಮಕ್ಕಳನ್ನ ಸಂಭಾಳಿಸ್ಬೋದು ಗೈಸ್, ನಮ್ಮ ಯಜಮಾನ್ರನ್ನ ಸಂಭಾಳ್ಸೋಕ್ಕಾಗಲ್ಲ.
ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ಪಾಪ ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡ್ಕೊಂಬಂದಿರ್ತಾರಲ್ಲ, ನನಗೆ ಕೈ ಕೈ ಅಂದ್ರೂ ಮನಸ್ಸಲ್ಲಿ ಅದಿರುತ್ತೆ. ಬೈತೀನಿ, ನಿಂಗೆ ಹಂಗೆ ಬಾ ಇಲ್ಲೇ ಕುತ್ಕೋ ಅಂತ ಅಂತೀನಿ ಅಷ್ಟೇ. ಬಟ್ ನಾನು ಮಾಡಿರ್ತೀನಿ, ಅವ್ರಿಗೆ ಗೊತ್ತು ಸುಮ್ಮನೆ ಹಂಗೆ ಆಡ್ತಾಳೆ ಮಾಡ್ತಾಳೆ ಅಂತ. ನನಗೆ ಅವರು ಪಾಪ ಬೆಳಗ್ಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗ್ತಾರೆ, ಮತ್ತು ಸಾಯಂಕಾಲ ಬರೋದು, ಒನ್ ಟೈಮ್ ತಿನ್ನೋದಲ್ಲ, ಹೊಟ್ಟೆ ತುಂಬ ತಿನ್ನಲಿ ಅಂತ ಮಾಡಿಕೊಡ್ತೀನಿ. ಏನೇ ಅವ್ರು ಏನಂದ್ರೂ ಇದು ಮಾಡಲ್ಲ. ಬಟ್ ಅವ್ರು ಏನಂದರೆ ಒನ್ ಟೈಮ್ ತಿಂದಿದ್ದು ಸಾಂಬಾರು ಇನ್ನೊಂದು ಟೈಮ್ ತಿನ್ನಲ್ಲ, ಅದೊಂದು ಬೇಜಾರಷ್ಟೇ ನನಗೆ. ಹೆಂಗೆ ಮಾಡಿದ್ರು ಉಳಿಯುತ್ತೆ ಗೈಸ್. ಟೊಮೊಟೊ ಗೊಜ್ಜು ಚಪಾತಿ ರೆಡಿ. ಈಗ ತಿಂದ್ಬಿಟ್ಟು ಮಗಳನ್ನ ಕರ್ಕೊಬರ್ಬೇಕು. ಬನ್ನಿ ಹೋಗಿ ತಿಂದೋಳನ್ನ ಕರ್ಕೊಂಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬಾಲ್ ಬಿಸಿಲು ನೋಡಿ, ಇಲ್ಲಿ ಬಿಸಿಲು ಬೀಳುತ್ತೆ ನೋಡಿ, ಬಿಸಿಲು ಇಲ್ಲಿಗೆ ಬರುತ್ತೆ ನನ್ನ ಮಖದ ಮೇಲೆ. ಸೊ ಈಗ ಊಟ ತಿಂದ್ಬಿಟ್ಟು ಹೋಗೋಣ, ಟೈಮೇ ಆಗೋಯ್ತು. ಸೊ ಒಂದು ಹತ್ತು ನಿಮಿಷ ಡೋರ್ ಓಪನ್ ಮಾಡಿಬಿಟ್ರೆ ಅದು ಚಪಾತಿ ಹೊಗೆ ಎಲ್ಲ ಹೋಗುತ್ತೆ. ಆನ್ಲೈನಲ್ಲಿ ಸ್ವಲ್ಪ ಐಟಮ್ ಬೇಕಿತ್ತು, ಆರ್ಡ್ರ್ ಮಾಡಿದ್ದೆ, ಬಂದಿದೆ. ಅವಳಿಗೆ ಪಲ್ಯ ಬೇಡ ಅಂದರೂ ಕಿಸಾನ್ ಜಾಮ್ ಇದೆ, ಹಾಕೊಂಡು ತಿಂತಾಳೆ. ಸೊ ಈಗ ನಾನು ತಿಂದ್ಬಿಟ್ಟು ಬೇಗ ಬೇಗ ಕರ್ಕೊಬರ್ಬೇಕು. ಎಷ್ಟು ಹೊಗೆ ಆಗಿದೆ, ಕ್ಯಾಮ್ರಾದಲ್ಲಿ ಗೊತ್ತಾಗಲ್ಲ, ಬಟ್ ರಿಯಲಿ ನೋಡಿದ್ರೆ ಗೊತ್ತಾಗತ್ತೆ. ಹಿಂಗೆ ತೆಗ್ದು ಬಿಟ್ಬಿಡ್ತೀನಿ, ಅಲ್ಲಿ ಇಲ್ಲಿ ಮತ್ತು ಇಲ್ಲಿ ಗಾಳಿಗೆ ಹೋಗ್ಬಿಡುತ್ತೆ. ಈ ಥರ ಗಾಳಿ ಡೋರು ಜೋರಾಗಿ ಗಾಳಿ ಬಂತು, ಡಬ್ ಬಂತು ಡೋರು. ಗೈಸ್ ನಿದ್ದೆ ಮಾಡೋಣ ಸ್ವಲ್ಪ ಹೊತ್ತು ಅಂತ ಮಲಗಿದ್ದೆ. ಮಗಳನ್ನ ಕರ್ಕೊಂಬಂದು ಅವಳಿಗೆ ಸ್ವಲ್ಪ ಚಪಾತಿ ಮಾಡಿಕೊಟ್ಟೆ, ತಿಂದಳು. ಒಂದು ಸ್ವಲ್ಪ ಹೊತ್ತು ಮಲ್ಗೋಣ, ನಮ್ಮ ಅಕ್ಕನ ಮಗಳು ಫೋನ್ ಮಾಡಿದ್ಲು ಏನೋ ಕೇಳೋಕ್ಕೆ. ಎರಡೆರಡು ಸಲ ಫೋನ್ ಮಾಡಿದ್ಲು, ನಿದ್ದೆನೇ ಹೊರಟೋಯ್ತು. ಸೊ ಹಂಗಾಗಿ ಈಗ ತಿರ್ಗಾ ಎದ್ಬಿಟ್ಟು ಇನ್ನಾಗಲ್ಲ, ಒಂದು ಸಲ ಫೋನ್ ಮಾಡಿದ್ ಮತ್ತೆ ಮಲ್ಗೋಣ ಅಂತ ಹಂಗೆ ಮಲಗಿದ್ದೆ. ಆದರೂ ಅವಳು ತಿರ್ಗಾ ಫೋನ್ ಮಾಡಿದ್ಲಲ್ಲ, ಸರಿ ಓಕೆ ಅಂತ ಹೇಳ್ಬಿಟ್ಟು ಈಗ ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ನಲ್ಲ, ಫೋಲ್ಡ್ ಮಾಡ್ತಾ ಕೂತಿದ್ದೀನಿ. ಅವಳು ಬರೋದ್ರೊಳಗಡೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋಕ್ಕಿಟ್ಟಿದ್ದೀನಿ. ನುಗ್ಗೆಕಾಯಿ ಸಾಂಬಾರು, ಟೊಮೊಟೊ ಪಲ್ಯ, ಚಪಾತಿ, ಅನ್ನ, ಮಜ್ಜಿಗೆ ಮಾಡೋಣ ಅಂತ. ಸೊ ಹಂಗೆ ಕಂಟಿನ್ಯೂ ಮಾಡೋಣ ವಿಡಿಯೋನ, ಫೋಲ್ಡ್ ಮಾಡ್ತಾ ಬಟ್ಟೆ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಸೋಫಾಗೆ ಹಾಗೆ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಇದಿದೆ, ಸೆಲ್ಫ್ ಸ್ಟ್ಯಾಂಡ್ ಇದೆ, ಬಟ್ ಅದನ್ನೆಲ್ಲ ತೆಗೆದು ಈಗಿಟ್ಟು ಮಾಡೋದು ಯಾರು ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟು ಸೋಫಾಗೆ ಅಡ್ಜಸ್ಟ್ ಮಾಡಿದ್ದೀನಿ. ಅಡ್ಜಸ್ಟ್ ಮಾಡಿ ಇಟ್ಬಿಟ್ಟು ಫೋಲ್ಡ್ ಮಾಡ್ತಾಯಿದ್ದೀನಿ. ನೈಟ್ ಡ್ರೆಸ್ ಒಂದೆರಡು ಬುಕ್ ಮಾಡಿದ್ದೆ. ತುಂಬ ವರ್ಷಗಳೇ ಆಗೋಯಿತು. ನಾನು ಒಂದು ಐದು ವರ್ಷ ಐದು ವರ್ಷ ಆಗಿ ಐದು ವರ್ಷ ಆದಮೇಲೆ ಒಂದು ಸಲ ತೊಗೊಂಡಿದ್ದೀನಿ. ಒಂದು ತ್ರೀ ಇಯರ್ಸ್ ಆಗಿರ್ಬೋದು ನಾನು ನೈಟ್ ಡ್ರೆಸ್ ಅಂತ ತೊಗೊಂಡು ತೊಗೊಂಡೇ ಇರಲಿಲ್ಲ. ಇದೊಂದು, ಇನ್ನೊಂದು ಗ್ರೀನ್ ಒಂದಿದೆ, ಅದೊಂದು ಎರಡು ಜುಡಿಯೋದಲ್ಲಿ ತೊಗೊಂಡಿದ್ದೆ ಒನ್ ನೈಂಟಿ ನೈನ್ ರುಪೀಸ್ಗೆ. ಸೊ ಅದು ಬಿಟ್ಟರೆ ನನ್ನ ನೈಟ್ ಡ್ರೆಸ್ಸೇ ಇರಲಿಲ್ಲ ನನ್ನ ಹತ್ರ. ಪ್ಯಾಂಟೆಲ್ಲ ತುಂಬ ವರ್ಷದ ಹಳೇದು, ಒಂದೆರಡೇನೋ ಹೊಸ ಪ್ಯಾಂಟ್ ಇದ್ದಿದ್ದು. ಸೊ ಹಂಗಾಗಿ ಬುಕ್ ಮಾಡ್ಕೊಂಡಿದ್ದೆ. ತಿರ್ಗಾ ಮುರ್ಗಾ ಅದನ್ನೇ ಹಾಕೋಬೇಕಿತ್ತು. ಏನಪ್ಪ ವಿಡಿಯೋದಲ್ಲಿ ಬರೀ ಅದೇ ರೀ ಟೆಲಿಕಾಸ್ಟಾಗಿ ಬರ್ತಾಯಿದೆ ಅಂತ ಅನ್ಕೋಬಾರ್ದಲ್ಲ ನೀವು. ಸೊ ಹಂಗಾಗಿ ಬುಕ್ ಮಾಡಿದ್ದೀನಿ, ಎರಡೇ ಎರಡು ಮಾಡಿದ್ದೀನಿ. ಇನ್ನೂ ಒಂದು ನಾಲ್ಕೈದು ಹಂಗೆ ಸೆಲೆಕ್ಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಏನಾದರೂ ಕೂಪನ್ ಬಂದರೆ ತರಿಸ್ಕೊಳ್ಳೋಣ ಅಂಥೇಳಿ. ಸೊ ಒಂದು ಬಂದಿದೆ, ಅದು ಒಂದು ಸ್ವಲ್ಪ ಕಡಿಮೆನೇ ರೇಟು, ನೋಡೋಣ ಅಂತ ಬುಕ್ ಮಾಡಿದ್ದೆ. ಇನ್ನೆಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ. ಆ ರೇಂಜ್ಗೆ ಓಕೆ ಕೊಡ್ಬೋದು. ಅದೇ ಥರದ ಸೇಮು ಬೇರೆ ಕಡೆ ಎಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಕಾಟನ್ದು ಫ್ಯಾಬ್ರಿಕ್ ಅಷ್ಟು ದಪ್ಪ ಇಲ್ಲ, ಸ್ವಲ್ಪ ತೆಳ್ಳಗಿದೆ ಬಟ್ಟೆ. ಮನೆ ಹತ್ರ ಹಾಕೊಳೋದಲ್ವ, ಕೊಡ್ಬೋದು, ಇರಲಿ ಅಂತ ಇಟ್ಟಿದ್ದೀನಿ. ನಮ್ಮ ಹಸ್ಬೆಂಡ್ ಬಂದಮೇಲೆ ಒಂದು ಸಲ ತೋರಿಸಿ ಅವರು ಓಕೆ ಇಟ್ಕೊ ಅಂದರೆ ಇಟ್ಕೋಬೇಕಿಲ್ಲ ಅಂದರೆ ರಿಟರ್ನ್ ಹಾಕ್ಬೇಕಾಗುತ್ತೆ. ಅವ್ರು ಬೇಡ ಅಂದಿದ್ದು ಹಾಕಲ್ಲ ನಾನು. ಅವ್ರೊಂದ್ಸಲ ಬೇಡ ಅಂದ್ಬಿಟ್ರೆ ಬೇಡ ಅಂತಾರೆ ಫಸ್ಟು, ಆಮೇಲೆ ಸರಿ ಹಾಕೋ, ಇಷ್ಟಪಟ್ಟು ತರಿಸ್ಕೊಂಡಿದ್ಯಾ ಹಾಕೋ, ಏನಕ್ಕೆ ವಾಪಸ್ ಮಾಡ್ತೀಯಾ ಅಂತ. ಅದೇ ಫಸ್ಟೇ ಒಂದೇ ಸಲ ಇರಲಿ ಬಿಡು ಅಂತ ಹೇಳ್ಬಿಟ್ರೆ ಅದು ಮನ್ಸಿಗೆ ನೆಮ್ಮದಿ ಇರುತ್ತೆ. ಅದು ಬಿಟ್ಬಿಟ್ಟು ಹಂಗೆ ಹೇಳ್ತಾರ, ತಲೆ ಕೆಟ್ಟೋಗುತ್ತೆ. ಮೇಂಟೆನೆನ್ಸ್ ಬೇರೆ ಕೊಡಬೇಕಿತ್ತು ಮನೆದು, ಟೂ ತೌಸಂಡ್ ರುಪೀಸು. ಅವರು ಗೂಗಲ್ ಪೇ ಮಾಡಿಸ್ಕೊಳಲ್ಲ, ಕ್ಯಾಶೇ ಬೇಕು ಅವ್ರಿಗೆ. ಸೊ ಹಂಗಾಗಿ ಕ್ಯಾಶು ತಂದು ಅವ್ರಿಗೆ ಬೇರೆ ಕೊಡಬೇಕೀಗ. ಸೊ ನಾನು ಗೂಗಲ್ ಪೇ ಮಾಡೋ ಅಕೌಂಟಲ್ಲಿ ಅಮೌಂಟ್ ಇದ್ದರೆ ಖರ್ಚು ಮಾಡ್ತೀನಿ ಅಂತ ಏನು ಮಾಡ್ತೀನಿ, ಇನ್ನೊಂದು ಅಕೌಂಟಲ್ಲಿ ಗೂಗಲ್ ಪೇ ಏನೂ ಇಟ್ಕೊಂಡಿಲ್ಲ ನಾನು, ಜಸ್ಟ್ ಅದು ಅಕೌಂಟ್ ಇದೆ ಅಷ್ಟೇ. ಸೊ ಎ ಟಿ ಎಮ್ ಇದೆ, ನಾನೇನು ಮಾಡ್ತೀನಿ ಅದಕ್ಕೆ ಹಾಕಿಟ್ಬಿಡ್ತೀನಿ. ಈಗ ಎ ಟಿ ಎಮ್ಗೆ ಯಾವಾಗಲೂ ಈಗ ಈಗ ಮೊದಲಾದರೆ ಹೋಗ್ತಿದ್ವಿ, ಈಗ ಗೂಗಲ್ ಪೇ ಬಂದಾಗಿಂದ ಎ ಟಿ ಎಮ್ಗೆ ಹೋಗೋದೇ ಒಂದು ದೊಡ್ಡ ಕೆಲಸ ಅನ್ನಿಸ್ಬಿಡುತ್ತೆ. ಹಂಗಾಗಿ ಎ ಟಿ ಎಮ್ಗೆ ಹೋಗಿ ನಾವು ಡ್ರಾ ಅಂತೂ ಮಾಡಲ್ವಲ್ಲ, ಎಮರ್ಜೆನ್ಸಿ ಇದ್ದರೆ ಅಷ್ಟೇ ತೊಗೊಳೋದು ದುಡ್ಡು. ಅದರಲ್ಲಿದ್ದರೆ ಸೇಫಾಗಿರುತ್ತೆ. ಮತ್ತು ನಮ್ಗೆ ಏನಾದರೂ ನೆಮ್ ಮುಂದಿನ ತಿಂಗಳು ಕಮಿಟ್ಮೆಂಟ್ಗೆ ಏನಾಗುತ್ತೆ, ಸಂಬಳಕ್ಕಿಂತ ಮುಂಚೆನೇ ಕಮಿಟ್ಮೆಂಟ್ಗಳು ಬರೋದ್ರಿಂದ ಬೇರೆಯವ್ರ ಹತ್ರ ಕೈಯೊಡ್ಡೋ ಅವಶ್ಯಕತೆ ಇರಲ್ಲ. ಸಾಲಕ್ಕೆ ಕೊಡಿ, ಅಡ್ಜಸ್ಟ್ಮೆಂಟ್ಗೆ ಒಂದು ಹತ್ತು ದಿನ ಬಿಟ್ಕೊಡ್ತೀನಿ, ಆ ಥರ ಎಲ್ಲ ಕೇಳೋ ಅಷ್ಟು ಇರಲ್ವಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಸ್ಯಾಲ್ರಿ ದುಡ್ಡು, ಇನ್ಸೆಂಟಿವ್ ದುಡ್ಡನ್ನೆಲ್ಲ ಸೇವ್ ಮಾಡಿಬಿಟ್ಟು ಬ್ಯಾಂಕ್ಗೆ ಹಾಕಿಟ್ಟಿರ್ತೀನಿ. ಲೋನ್ ಲೋನ್ದು, ಮನೆ ಬಾಡಿಗೆದು, ಮೇಂಟೆನೆನ್ಸ್ದು, ಕರೆಂಟ್ ಬಿಲ್ಲು ಏನೇನಿದೆ ಮಂತ್ಲಿ ಫುಲ್ ಎಲ್ಲ ಕ್ಲಿಯರ್ ಮಾಡಿ ಉಳಿದಿದ್ದೆಲ್ಲ ಬ್ಯಾಂಕ್ಗೆ ಹಾಕ್ತೀನಿ. ಅದೇ ದುಡ್ಡನ್ನೇ ಯಾವುದು ಸ್ಯಾಲ್ರಿಗಿಂತ ಮುಂಚೆ ಏನೇನು ಬರುತ್ತೆ ನಮ್ಮ ಕಮಿಟ್ಮೆಂಟು ಅದಕ್ಕೆ ಬಳಸಿರ್ತೀನಿ. ಮತ್ತು ಸಂಬಳ ಆದಮೇಲೆ ತೆಗ್ದು ಅದು ಅಕೌಂಟ್ಗೆ ಹಾಕ್ತೀನಿ. ಸೊ ಹಂಗಾಗಿ ಎ ಟಿ ಎಮ್ಗೆ ಹೋಗಿ ಡ್ರಾ ಮಾಡ್ಕೊಬರ್ಬೇಕು ಈಗ ಮೇಂಟೆನೆನ್ಸು. ಗೂಗಲ್ ಪೇಲಿ ಯಾವಾಗಲೂ ಒಂದು ಎರಡು ಸಾವಿರ, ಎರಡೂವರೆ ಸಾವಿರ ಅಷ್ಟೇ ಇರುತ್ತೆ. ಯಾಕಂದರೆ ಬರೀ ಹಾಲು, ಮೊಸರು ಮತ್ತು ಹೂವು ಏನಾದರೂ ಬೇಕು ಅಂದರೆ ತರಕಾರಿಗಷ್ಟೇ, ಜಾಸ್ತಿ ಇಟ್ಕೊಂಡು ಇರಲ್ಲ. ಜಾಸ್ತಿ ಇದ್ದಷ್ಟು ಖರ್ಚು ಮಾಡ್ತೀವಿ ನಾವು. ಸೊ ಹಾಗಾಗಿ ಸ್ವಲ್ಪ ಲಿಮಿಟಲ್ಲಿ ಕಡಿಮೆನೇ ಇಟ್ಕೊಂಡಿರ್ತೀನಿ ಅಮೌಂಟ್ ನಾನು. ಸೊ ಈಗ ಬಟ್ಟೆ ಮಡ್ಚಾಯಿತು, ಅಡುಗೆ ಮಾಡಬೇಕು. ಅಡುಗೆ ಸಾಂಬಾರು ಮಾಡಿಬಿಟ್ಟು ಅವ್ರು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಸೊ ನಾನು ಬರೋದ್ರೊಳಗಡೆ ಅವ್ರು ಬಂದು ರೆಡಿ ಇದ್ದರು. ನಮ್ಮ ನನ್ನ ಮಗಳು ನಾವಿಬ್ಬರು ಮಾತಾಡ್ತಾಯಿದ್ರೆ ಮಧ್ಯದಲ್ಲಿ ಬೇರೆ ಅವಳು ಬಂದು ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ಲು. ಅದಕ್ಕೆ ಏನೋ ಜೋಕ್ ಮಾಡ್ತಾಯಿದ್ಲು. ಜೋಕ್ ಮಾಡ್ತಾಯಿದ್ಲಲ್ಲ, ಹಂಗೆ ನಗ್ತಾ ಮಾತಾಡ್ತಾ ಕೂತಿದ್ವಿ. ಡಾಕ್ಟ್ರು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಆಮೇಲೆ ಡಾಕ್ಟ್ರು ಬಂದರು. ಸೊ ಡಾಕ್ಟ್ರೂ ಬಂದ್ರಲ್ಲ, ತೋರಿಸ್ಕೊಂಡು ಹಾಗೆ ಮನೆಗೂ ಬಂದ್ವಿ. ಮನೆಗೆ ಬಂದು ಅಮೃತಧಾರೆ ಸೀರಿಯಲ್ ನೋಡಬೇಕು ಅಂದ್ಲು ನಮ್ಮ ಅಕ್ಕನ ಮಗಳು. ಹಾಕ್ಕೊಂಡು ಕೂತ್ಕೊಂಡು ನೋಡ್ತಿದ್ವಿ. ನಮ್ಮ ಹಸ್ಬೆಂಡು ಬಂದಿದ್ದರು. ಅಷ್ಟ್ರ ಜೊತೆಲೇ ಬಂದ್ವಿ, ಅಲ್ಲಿ ಹಾಸ್ಪಿಟ್ಲ್ ಹತ್ರ ಬಂದರು, ಒಟ್ಟಿಗೆ ಬಂದ್ವಿ. ಸೊ ಹಂಗೆ ಬೇಗ ಅಡುಗೆ ಎಲ್ಲ ಮುಗಿಸಿ ಚಪಾತಿ, ಸಾಂಬಾರು, ಅನ್ನ ಸಾಂಬಾರೆಲ್ಲ ಹಾಕ್ಕೊಟ್ಟೆ, ತಿಂದರು ಅವರು. ಬೇಗ ಹೋಗ್ತೀವಿ, ಮೂರು ದಿವಸದಿಂದ ನಿದ್ದೆ ಇಲ್ಲ, ಊರಿಗೆ ಬೇರೆ ಹೋಗಿ ಬಂದಿದ್ರು ಅವರು. ಸೊ ಹಂಗಾಗಿ ನಿದ್ದೆ ಇಲ್ಲ ಅಂತಾಯಿದ್ರು. ಹಂಗಾಗಿ ಬೇಗ ಬೇಗ ಮಾಡಿ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಆಮೇಲೆ ಹೊರಡ್ತೀವಿ ಅಂತ ಹೊರಟ್ರು ಅವರು. ಸೊ ಅವ್ರನ್ನ ನೈನ್ ತರ್ಟಿಗೇನೋ ಕಳಿಸಿದ್ವಿ, ಹೊರಟ್ರು ಅವರು. ಸೊ ಹೋಗ್ಬಿಟ್ಟು ಫೋನ್ ಮಾಡು ಮನೆಗೆ ಹೋದ್ಮೇಲೆ ಅಂತ ಹೇಳ್ತಾ ಇದ್ದೆ. ಆಯಿತು ಅಂದ್ಲವಳು. ಹಂಗೆ ಬಾಳೆಹಣ್ಣು ಊರಿಂದ ಬಾಳೆಹಣ್ಣು ತೊಗೊಂಬಂದಿದ್ಲು. ಒಂದು ಮೂರು ಕೆ ಜಿ ಆಗೋಷ್ಟು ಬಾಳೆಹಣ್ಣು ನಮ್ಮ ಮನೆಗೆ ತೊಗೊಂಬಂದಿದ್ದಾಳೆ. ಇನ್ನೊಂದೆರಡು ದಿನ ಬಿಟ್ಟು ನಮ್ಮ ಅಕ್ಕ ಮನೆಗೆ ಏನಾದ್ರು ಹೋದರೆ ಅವ್ರ ಮನೆಗೆ ಸ್ವಲ್ಪ ಕೊಟ್ಟು ಬರಬೇಕು. ಒಂದೆರಡು ಕೆ ಜಿ ಮೇಲಂತೂ ಇದೆ ಬಾಳೆಹಣ್ಣು, ಇದು ಏಲಕ್ಕಿ ಬಾಳೆಹಣ್ಣು. ಸೊ ನಮ್ಮ ಸೆಕ್ಯೂರಿಟಿ ಕೂಡ ಕೂತ್ಕೊಂಡು ಫೋನ್ ನೋಡ್ತಾ ಕೂತಿದ್ರು. ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಅವರು ಜಾಸ್ತಿ ಅಲ್ಲಿ ಸೆಕ್ಯೂರಿಟಿ ರೂಮ್ ಕಟ್ಟಿದ್ದಾರೆ, ಬಟ್ ಆಚೆನೇ ಕೂತಿರ್ತಾರೆ. ಇಲ್ಲಿ ಜಾಗ ಚೆನ್ನಾಗಿದೆಯಲ್ಲ, ಗಾಳಿ ತಂಪಾಗಿ ತುಂಬ ಚೆನ್ನಾಗಿ ಇರುತ್ತೆ, ಆಚೆಗಡೆನೇ ಕೂತ್ಕೋಬೋದು. ಸೊ ಅಲ್ಲಿ ಕೂತಿದ್ರು. ಹಾಗೆ ನನ್ನ ಮಗಳು ಕೂಡ ಓಡೋಗಿ ಬಾಯಿ ಹೇಳಿಲ್ಲ, ನಾನು ಹೋಗಿ ಹೇಳ್ಬರ್ತೀನಿ ಅಂತ ಹೋದ್ಲು. ಸೊ ಅವರು ಹೊರಟ್ರು ಗೈಸ್. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much ಎಲ್ರಿಗೂ.